ಹಾಯ್ ಗೈಸ್, ನನ್ನ ಬ್ರೇಕ್ಫಾಸ್ಟೆಲ್ಲ ಆಯಿತು. Good morning. ಇವಾಗ ನೆಕ್ಸ್ಟು ನಾನು ಬೀಚ್ ನೋಡೋಕ್ಕೆ ಅಂತ ಅಂದ್ಬಿಟ್ಟು ಹೊಸ ಡ್ರೆಸ್ ಹಾಕ್ಕೊಂಡು ಹೊಸ ವೀಡಿಯೋಗಳು ತಗೊಳಕ್ಕೋಸ್ಕರ ಬಂದಿದ್ದೀನಿ. ಎಲ್ಲಿ ಕಷ್ಟಪಟ್ಟು ಹತ್ತುತ್ತಾ ಇದ್ದೀನಿ, ಹೆಂಗತ್ತದ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಒಬ್ಬಳೇ ಬಂದರೆ ಎಲ್ಲಿ ಬೇಕಾದ್ರೂ ಅಡ್ವೆಂಚರ್ ಮಾಡ್ಬೋದು. ಅಮ್ಮ, ಇಲ್ಲೆಲ್ಲೂ ಹಾವಿಲ್ಲ ಅಲ್ವಾ? ಸೌಂಡ್ ಬಂದಾಗ ಹಾವು ಬರುತ್ತೆ ಅಂತ ಭಯ ಆಗುತ್ತೆ ನನಗೆ. So let me go, let me go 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 go. ಇರಿ, ನಾನೊಂದು ಸ್ವಲ್ಪ ಹತ್ಬಿಡ್ತೀನಿ. ಹತ್ಬಿಟ್ಟಾದ್ಮೇಲೆ ಹತ್ಕೊತೀನಿ. ಹಾಂ, ouch. Okay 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 okay. ಎಲ್ಲಿ ಬಂದೆ ಗೊತ್ತಾ ನಾನು? ಸೂಪರ್ ಆಗಿದೆ. ಕೆಳಗಡೆ ಇಳಿಬೇಕು ಅನ್ಸುತ್ತೆ. ಇಲ್ಲೆಲ್ಲ ಇಳಿದು ನೀರಲ್ಲಿ ಆಟ ಆಡೋಕ್ಕಾಗಲ್ಲ. ನೋಡಿ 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 ಹೆಂಗ್ ಬರ್ತಾ ಇದೆ. ಆ್ಯಕ್ಚುಲಿ ನಂದು ಸೆಲ್ಫಿ ಸ್ಟಿಕ್ ಇದ್ದಿದ್ರೆ ನಂದು ಸೂಪರ್ ಆಗಿರ್ತಾ ಇತ್ತು. ನೆನ್ನೆ ದಿನ ತಾನೇ ಹಾಳು ಮಾಡ್ಕೊಂಡೆ, ಹೊಸ ತಗೋಬೇಕು. ಅಲ್ಲಿವರೆಗೂ ಕೈಯಲ್ಲೇ ಬ್ಲಾಗ್ ಮಾಡೋದಂತೂ ತಪ್ಪಲ್ಲ. ನಾನು ಅಲ್ಲಿ ಇಳಿಬೇಕು ಅನ್ನಿಸ್ತಾ ಇದೆ, ಬಟ್ ಆದರೆ ನಾನು ಅಲ್ಲಿ ಹುಳ ಹುಳ ಆ ಥರ ಅಂದರೆ ಶಂಕ ಶಂಕ ಎಲ್ಲ ಹೋಗಿ ಚಿಕ್ಕ ಚಿಕ್ಕದೆಲ್ಲ ಮರಕ್ಕೆ ಅಂಟ್ಕೊಂಡಿದೆ. ಎಷ್ಟಿದೆ ಗೊತ್ತಾ? ಸೂಪರಾಗಿ ಅನ್ನಿಸ್ತಾ ಇದೆ ಆ್ಯಕ್ಚುಲಿ. ಬರುತ್ತೆ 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 ಒಂದಲೆ ಚಿಕ್ಕ ಚಿಕ್ಕ ಅಲೆ ಬರುತ್ತೆ, ಒಂದೊಂದು ಕಡೆ ದೊಡ್ಡ ಅಲೆ ಬರುತ್ತೆ. ಇನ್ನೊಂದೇನು ಗೊತ್ತಾ, ಅಲ್ಲಿ ಎದಿದೆ ಏನೋ ಇದೇನ ನೋಡಿ, ಅಲ್ಲಲ್ಲೇ ಅಲ್ಲಲ್ಲೇ ಸಮುದ್ರದ ಮಧ್ಯೆ ಬೋಟ್ಗಳನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ಅದು ನೋಡಿದ್ರೆ 1.5 ಲಕ್ಷ ಅಂತ ರೀ ಬೋಟು, 3 ಲಕ್ಷ ಅಂತೆ, 2 ಲಕ್ಷ ಅಂತೆ ಬೋಟ್ಗಳು, ಇಂಜಿನ್ ಬೋಟ್ 3 ಲಕ್ಷ ಅಂತೆ. ಸೊ ನೆನ್ನೆ ಒಂದು ಅಂಕಲ್ ಹೇಳ್ತಾ ಇದ್ರು ನನಗೆ. ಸೊ ಅಲ್ಲೆಲ್ಲ ಹೋಗಿದ್ದೆ. ಈ ಬೋಟ್ಗಳೆಲ್ಲ ಇವಾಗ ಸಮುದ್ರದೊಳಗಡೆ ಹೋಗಿ ಫಿಶಿಂಗ್ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ನನ್ನ ಕರ್ಕೊಂಡು ಹೋಗ್ತೀರಾ ಅಂತ ಕೇಳಿದೆ ನಾನು. ನನ್ನ ಕರ್ಕೊಂಡು ಹೋಗಲ್ಲ ಅಂದ್ಬಿಟ್ರು ನನ್ನ. ಪೊಲೀಸ್ನವರು ಕೇಸ್ ಹಾಕ್ತಾರಂತೆ, ಮತ್ತು ಬೋಟ್ನ ಸೀಸ್ ಮಾಡಿಬಿಡ್ತಾರಂತೆ. ಸೊ ಅವ್ರಿಗೆ ಮೀನು ಹಿಡಿಯೋದೆಲ್ಲ ಒಂದೊಂದ್ಸಲ ತುಂಬ ಕಷ್ಟ ಇರುತ್ತಂತೆ. ಕೆಲವು ಸಲ ಕೈಯೆಲ್ಲ ಮುರ್ಕೊಂಡಿದ್ದಾರಂತೆ. ಕೈಯಲ್ಲೆಲ್ಲ ಹತ್ತಕ್ಕೋಗಿ ತುಂಬ ದೊಡ್ಡ ಅಲೆ ಬಂದ್ಬಿಟ್ಟು ಬೋಟ್ಗೆಲ್ಲ ಹೊಡೆದ್ಬಿಟ್ಟು ಕೈ ಕಾಲೆಲ್ಲ ಮುರ್ಕೊಂಡಿದ್ದಾರಂತೆ 1.5-2 ವರ್ಷದ ಹಿಂದೆ. ಮಳೆ ಎಲ್ಲ ಬಂದ್ಬಿಡುತ್ತಂತೆ, ಜೋರಾಗಿ ಮಳೆ ಬಂದಾಗ ತುಂಬ ಅಲೆಗಳು ಬರುತ್ತಂತೆ. ಅವ್ರು ಮೀನು ಹಿಡಿಯೋ ತುಂಬ ಕಷ್ಟಪಡ್ತಾ ಇದ್ದಾರೆ. ನಂಗಂತೂ ತುಂಬ ಖುಷಿಯಾಗುತ್ತೆ. ಇಲ್ಲಿ ಒಬ್ಬಳೇ ಬಂದು ಇಲ್ಲಿ ಒಳೊಳಗೆ ಒಳೊಳಗೆ ಎಷ್ಟೊಂದು ಕಲ್ಲುಗಳು ಹೆಂಗೆ ಇಳ್ಕೊಂಡು ಇಳ್ಕೊಂಡು ಹೋಗೋದಂತಲೇ ಗೊತ್ತಾಗ. ಇಳ್ಕೊಂಡು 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 ದಾಟ್ಕೊಂಡು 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 ಹೋಗ್ತಾ ಇದ್ದೀನಿ. ಆದರೆ ಇಷ್ಟು ದೊಡ್ಡ ದೊಡ್ಡ ಕಲ್ಲು ಹಾಕಿದಾರಲ್ಲ, ಈ ಕಲ್ಲು ಹಾಕಿರೋದ್ರಿಂದನೇ ಆ್ಯಕ್ಚುಲಿ ಇದು ಬರ್ತಾ ಇಲ್ಲ. ಆ್ಯಕ್ಚುಲಿ ಅಂದರೆ ನೀರು ಇಲ್ಲಿವರೆಗೂ ಬರಲ್ಲ, ಇಲ್ಲಾಂದರೆ ಅಲೆಗಳ ಮಧ್ಯೆ ಬಂದು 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 ಅಲೆಯಿಂದ ಅಲ್ಲಿವರೆಗೂ ಹೊಂಟೋಗ್ಬಿಡ್ತಾ ಇತ್ತು. ಒಂದೊಂದ್ಸಲ ಇದು ಮುಚ್ಕೊಂಡು ಬರುತ್ತೆ ಅನಿಸುತ್ತೆ, ಆದರೆ ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ.
ಅಲ್ಲಿ ಅಲ್ಲಿ ಶಂಖಗಳ ಥರ ಒಂದು ಅವು ಅಂಟ್ಕೊಂಡಿದೆ ಯಾವಾಗಲೂ. ಫ್ರೆಂಡ್ಸ್, ನಾನು ಇಲ್ಲಿ ಬರಬೇಕಾದ್ರೆ ಇಲ್ಲೇ ಮರ್ಮೇಡ್ ರೆಸಾರ್ಟ್ ಪಕ್ಕ ಐತ್ನಲ್ಲ, ಸೊ ವಾಕ್ ಮಾಡ್ಕೊಂಡು ಬರಬೇಕಾದ್ರೆ ಇಲ್ಲೊಬ್ರು ಕೂತ್ಕೊಂಡಿದ್ದಾರೆ. ಅವರು ಓದಕ್ಕೆ ಅಂತ ಇದ್ದಾರೆ. ಇಲ್ಲಿ ಸಮುದ್ರದ ಪಕ್ಕ, ಅಲೆಗಳ ಪಕ್ಕ ಎಷ್ಟೊಂದು ಪೀಸ್ಫುಲ್ ಆಗಿದೆ. Hi, what's your name?
My name is Sami. Sami.
Sami. Sami, you are from?
Pondicherry.
Pondicherry itself only. Okay, you came for reading purpose. இங்கெல்லாம் அலை எல்லாம் வரும் இல்லையா? சவுண்ட் எல்லாம் இருக்கு இல்லையா? ஏதோ ப்ராப்ளம் இல்லையா? ஏதோ பீஸ்ஃபுல்லாக இருக்கா அங்கே? என்ன, what you are studying?
English.
Ah?
English.
Okay, English ಇಲ್ಲ. ಓಕೆ, ಇದು என்ன, ಯಾವ standard college?
Ninth. Ninth.
Ninth standard. Oh, next 10th வரும். அதுதான் அந்த சின்ன பையன் கூட வந்திருக்கா. Wow, very cute. What's your name? Ah, Ari. Arif. Okay, what you are studying? Fifth standard. Okay, nice. You are first class ஸ்டூடெண்டா? நல்லா படிக்கிறியா? குட் பாயா? குட் பாயா? ஓகே, குட் பாய் இருந்துட்டு. ஓகே, சூப்பர் சூப்பர். நல்லா படிச்சுட்டு இருக்கியா? <laughs> Thank you so much. நான் நின்ன பார்த்துட்டு இருக்கேன். I am feeling very happy because இந்த லொக்கேஷனில் நான் எப்போ எப்போ வந்துட்டு just watching and going, but you guys are enjoying here itself only, born and brought. <laughs> I am feeling very happy. Thank you so much guys. Say bye. Very good morning. ಏನು ಸೂಪರ್ ಆಗಿತ್ತಲ್ವಾ ಪ್ಲೇಸು. ಇಲ್ಲೊಂದೇ ಒಂದು ಸಲ ನಾನು ನೀರು ಮತ್ತೆ ಮತ್ತೆ ಇದರಲ್ಲೇ ಆಡಬೇಕು ಅಂತ ನೀರಲ್ಲಿ ಎಷ್ಟೊಂದು ಆಸೆ ಆಗ್ತಾ ಇದೆ. ಎಷ್ಟೋ ನೀರು ಫುಲ್ಲು ನನ್ನ ವೈಟ್ ಬಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ ಆ್ಯಕ್ಚುಲಿ ನನಗೆ ಗೊತ್ತಿರೋ ಪ್ರಕಾರ. ಆದರೂ ಕೂಡ ನಾನು ಪರವಾಗೇ ಇಲ್ಲ. ನಾನು ಆ ವೈಟ್ ಬಟ್ಟೆ ಬ್ಲ್ಯಾಕ್ ಆದರೂ ಪರವಾಗಿಲ್ಲ, ಕಲರಿಂಗ್ ಮಾಡಿಬಿಟ್ಟು ಡಿಪ್ ಮಾಡಿಬಿಟ್ಟು ಬೇರೆ ಕಲರ್ ಮಾಡ್ಕೊಬಿಡ್ತೀನಿ. ಆದರೆ ನಾನು ಇಷ್ಟು ದೂರ ಬಂದು ಆಡ್ಬಿಟ್ಟು ಹೋಗಿಲ್ಲ ಅಂತಂದರೆ ಹೆಂಗೆ? ಒಂದ್ಸಲ ಆಡ್ಬೇಕು ಅನ್ನಿಸ್ತಾ ಇದೆ ನನಗೆ ಆ್ಯಕ್ಚುಲಿ. ಇಲ್ಲಿವರೆಗೂ ಹೋಗ್ಲಾ ಬೇಡವಾ, ಹೋಗ್ಲಾ ಬೇಡವಾ ಅನ್ನಿಸ್ತಾ ಇತ್ತು. ಆ್ಯಕ್ಚುಲಿ ನನಗೆ 11:45ಗೆ ಚೆಕ್ಔಟ್ ಅಂತ ಇದೆ. ಅಲ್ಲಿವರೆಗೂ ನಾನು ಹೋಗಿಲ್ಲ ಅಂತಂದರೆ ನಾನು ಫೀಲ್ ಆಗಿಬಿಡ್ತೀನಿ. ಇಷ್ಟೊಂದು ಒಳ್ಳೆ ಲೊಕೇಶನ್ ಬಂದು ನಾನು ಈ ಥರ ಎಲ್ಲ ಎಂಜಾಯ್ ಮಾಡಿಲ್ಲ ಅಂತಂದರೆ. ಫುಲ್ಲು ಸಮುದ್ರ ತಟದಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಯಾರೋ ಸಿಕ್ಕಿದ್ರು ಅಲ್ಲಿ, ರೀಲ್ಸ್ ಎಲ್ಲ ಮಾಡಿಕೊಟ್ರು ನನಗೆ. ಸೂಪರಾಗಿತ್ತು. ಸೊ ಗೈಸ್, ನಾನು ಅಲ್ಲಿ ಸೆಲ್ಫಿ ಸ್ಟ್ಯಾಂಡು, ಸೆಲ್ಫಿ ಇದಿದೆ ತೊಗೊಳಕ್ಕೆ ಎಲ್ಲರೂ ಇದ್ದಾರೆ, ಅಲ್ಲಿ ತಗೋತಾ ಇರ್ತಾರೆ. ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ ಇವಾಗ ನಾನು. Full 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 actually ನಾನು ಇದರಲ್ಲಿ ವೀಡಿಯೋ ಮಾಡೋಕ್ಕೆ ಸ್ಟೋರೇಜ್ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟಿದೆ. ನಡ್ಕೊಂಡು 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 ಹೋಗ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ, ಹೋಗ್ತಾನೆ ಇದ್ದೀನಿ. ಹೋಗ್ತಾ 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 ಅದ್ರ ಫೀಲೇ ಬೇರೆ. ಹೆಂಗಿದೆ ಗೊತ್ತಾ?
What happen? Fish? Border fish. Oh my God. Show me. Hey, really, this is fish? Oh, English movie, it will come now, that fish.
Yeah. That
Yeah, I saw that movie. Ouch. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಯಾವ ಥರ ಇದೆ ಒಂದು ಮೂವಿ ಇದೆಲ್ಲ, ಇಂಗ್ಲೀಷ್ ಮೂವಿನಲ್ಲಿ ಆ ಮುಳ್ಳು ಮುಳ್ಳಿರೋ ಥರ ಒಂದು ಫಿಶ್ ಇದೆಲ್ಲ, ಅದು ಎಲ್ಲ ಬಂದು ಬ್ಲಡ್ ಎಲ್ಲ ತಿನ್ಕೊಂಡ್ಬಿಡುತ್ತೆ, ಮನುಷ್ಯಗಳನ್ನೆಲ್ಲ ತಿನ್ನತ್ತಲ್ಲ ಅದೇ ಫಿಶು. ಇವ್ರು ಯಾರೋ ವೀಡಿಯೋ ಮಾಡ್ತಾ ಇದ್ದಾರೆ. Actually where you got?
Uttarakhand. Acha, this I got from there only.
Where you from? Okay, you are from Uttarakhand. You are also blogger?
Yeah. Yeah.
Okay, nice nice. Okay, ನೋಡ್ತಾ ಇದ್ರೆ ಹೆಂಗೈತೆ ಗೊತ್ತಾ, ಇವ್ರು ಯಾರೋ ಹಿಡ್ಕೊಂಡಿದ್ರು, ಅದಕ್ಕೆ ನಾನು ಬಂದಿಟ್ಕೊಂಡೆ. Okay, thank you so much. Myself Rashmivinuthaa.
I'm Shaukin.
Okay, nice nice.
You also do YouTube or Insta?
Now recently started Instagram. I'm a good Instagrammer only. Actually, YouTube I'm not properly I'm doing. So I'm trying my best now. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಇಲ್ಲಿ ಅಲೆಗಳು ಬರ್ತಾ ಇದೆ, ಇದ್ರೆಲ್ಲ ಹರ್ಕೊಂಡು ಹೋಗೋದು ಹರ್ಕೊಂಡು ಹೋಗೋದು. ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ. ನಾನು ಅಂದ್ರೆ ಇಲ್ಲಿ ಸಮುದ್ರದ ಅಲೆಗಳ ಮಧ್ಯೆ ನಡೀತಾ ಇದ್ರೆ ನನಗಂತೂ ಎಷ್ಟೊಂದು ಫೀಲ್ ಆಗ್ತಾ ಇದೆ ಅಂತಂದ್ರೆ ನನ್ನ ಮನ್ಸೊಳಗಡೆ ಇರೋ ತಳಮಳಗಳೆಲ್ಲ ಆರೋಗ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ಈ ಅಲೆಗಳು ಬಂದು ಹೊಡಿತಾ ಇದ್ರೆ ನಮ್ಮ ಟೆನ್ಷನ್ನು, ನಮ್ಮ BP, ನಮ್ಮ ಶುಗರು ಎಲ್ಲ ಕಿತ್ಕೊಂಡು ಹೊಂಟೋಗ್ಬಿಡುತ್ತೆ. ಮತ್ತು ನನ್ನ ಫೇವ್ರೆಟ್ ಯಾವಾಗಲೂ ಗೊತ್ತಾ ಏನಂತ ಅಂದರೆ, ಇಲ್ಲಿ ನಾನು ಒಂದು ಗ್ರೀನರಿ ಇದೆ, ಅಲ್ಲಿ ಸೂಪರಾಗಿ ನಾನು ಶೂಟ್ ಮಾಡ್ಕೊಬೇಕು ಅಂತ ಅನ್ನೋದು ನನಗೆ ಖುಷಿ ಆಗುತ್ತೆ. ಇಲ್ಲಿ ನೋಡಿ ಕಲರ್ ಕಲರ್ ಫ್ಲವರ್ಸು, ಅದು ಬೀಚ್ ಕೆಳಗಡೆನೇ ಇರುತ್ತೆ, ಅದು ಬೀಚ್ ಹತ್ರ ಮಾತ್ರ ಬರುತ್ತೆ ಈ ಥರ. ಸೊ ಇಲ್ಲೆಲ್ಲ ಗಲೀಜೆಲ್ಲ ಮಾಡಿದ್ದಾರೆ, ಬಟ್ ವಾಕ್ ಮಾಡೋಕ್ಕಾಗಲ್ಲ. ಸೊ ಇದು ಬಾದಾಮಿ ಗಿಡ, ಅದೇನೇನೋ ಗಿಡ ಇದೆ. ಸೊ ಅಲ್ಲಿ ನೋಡಿ ಆ ಹೂವುಗಳು ಇದೆಲ್ಲ ಹೆಂಗೆ ಬಂದಿದೆ ಅಂತ ಅಂದ್ಬಿಟ್ಟು. ಸೊ ಅಲ್ಲೊಂಥರ ಹೂವು, ಅದು ಯೆಲ್ಲೋ ಕಲರ್ ಹೂವು ಇದೆ, ಇದೊಂದು ಗಿಡ ಇದೆ. ಇಲ್ಲಿ ಗ್ರೀನರಿ ಗ್ರೀನರಿ ಇದೆ, ಸಕ್ಕತ್ತಾಗಿ ಅನ್ನಿಸ್ತಾ ಇದೆ ಆ್ಯಕ್ಚುಲಿ ಗ್ರೀನರಿ. ಚಪ್ಪಲ್ ಬೇರೆ ಹಾಕೊಂಡು ಬಂದಿಲ್ಲ, ತಿರ್ಗಾ ಹೋಗ್ಬಿಡೋಣ. ಇಲ್ಲಿ ನಿಂತ್ಕೊಂಡು ನಂಗೊಂದು ಬ್ಲಾಗ್ ಮಾಡಬೇಕು ಅನಿಸ್ತಾ ಇತ್ತು ಈ ಗ್ರೀನರಿಲಿ. ನೋಡಿ ಎಷ್ಟು ಚೆನ್ನಾಗಿದೆ ಸಮುದ್ರ ತಟದಲ್ಲಿ ಈ ಗ್ರೀನರಿ. ಮತ್ತು ಅಲ್ಲಿ ಯಾವುದೋ ಫಾರ್ಮ್ ಹೌಸ್ ಎಲ್ಲ ಇಟ್ಕೊಂಡಿದ್ದಾರೆ, ಅಲ್ಲೆಲ್ಲ ಕಾಗೆಗಳಂತೂ ತುಂಬ ಇದೆ ಈ ಕಡೆ ಕಾಗೆಗಳು. ಮತ್ತು ಇಲ್ಲಿ ಸ್ಯಾಂಡು ಬ್ಲ್ಯಾಕ್ ಸ್ಯಾಂಡ್ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅಣ್ಣ ಹಿಂಗೆ black sand why sand ಇದು ಬ್ಲ್ಯಾಕ್ ಇರುತ್ತಲ್ಲ ಏ
Puri இல்லைம்மா,
ಇದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಇರುತ್ತಿಲ್ಲ ಸ್ಯಾಂಡು? ஏ
அது மணல், காக்கா மணல்னு சொல்லுவாங்க.
காக்கா மழலோன்னு சொல்லுவாங்க.
ஆ,
இங்கே இருக்கீங்களா நீங்களும்?
நாங்கள் அங்கே இருக்கிறோம், குப்பம்தான்.
அங்கே இருக்கீங்க. குப்பம் தாவா? என்ன பண்ணுவீங்களா நீங்கள்?
தொழிலுக்கு தான் போவேன், கடல் தொழிலுக்கு.
கடல் தொழில் ஃபிஷ்ஷுக்கு உங்க பாப்பனு கூட கூட்டிட்டு போவீங்களா?
மீன் மீன் மீன். இவன் பேரன், என் பேரன்.
பேரா? ஓ, அவனு கூட எப்போ என்ன கூட்டிட்டு போவிருக்கீங்களா?
நான் இல்லை போக மாட்டேன், நீச்சல் தெரியாது இல்லை, படிக்கிறான்.
இல்ல இல்ல இல்ல, நீச்சல் தெரியாதா? இங்க படிக்கனா உங்க சன்ன கூட்டிட்டு போயிருக்கீங்களா?
ஆ, 2 பசங்க எனக்கு.
எப்போ கூட்டிட்டு போவீங்க?
போட்டு இருக்குது.
எப்போ எந்த ஏஜ்ல கூட்டிட்டு போவீங்களே?
4 மணிக்கு எழுப்பாங்க, விடியற்காலை 4 மணிக்கு.
எவ்வளோ இயர்ல உங்க பையனி இந்த தொழிலுக்கு கூட்டிட்டு போயிட்டீங்களே? எந்த ஏஜ்ல? எந்த ஏஜ்ல உங்க பையனே?
16 வயசில் வலைக்கு போனான் பெரிய பையன், 16 வயசு.
16 வயசுல தான் சமுத்திரக்கே கூட்டிட்டு போவீங்களா?
ஆமாம் ஆமாம்.
அப்போ எல்லாம் ஓகே.
சின்னவன் படிக்கான், தொழிலுக்கு போகல சின்னவன்.
சின்னவ போயில.
பெரியவன் தான் 16 வயசுலேருந்து தொழிலுக்கு போனான். இன்னைக்கு 26 நடக்குது.
26 நடக்குது.
ஆ, இவன் பெரிய பையன், அவன் சொன்னான்.
ಅವರ ಸಣ್ಣ, ಅವನ್ ಸಣ್ಣ, ಅವರ ಸಣ್ಣ ಸಣ್ಣ.
சின்னவனுக்கு வந்து ஒரு பொண்ணு, லவ் மேரேஜ் அவருக்கு, இவருக்கு அரேஞ்ச் மேரேஜ்.
பொண்ணு இருக்கா? ஓ, லவ் மேரேஜ் கூட அக்செப்ட் பண்ணுவீங்களா லவ் மேரேஜ்க்கெல்லாம் நீங்களும்?
இல்லை இல்லை, நான் எதுவும் பண்ணலை, ஓகே ஏற்றுக்கணும்.
ஓ, ஏத்துட்டீங்களா?
பிள்ளைங்க வேணும், லைஃப் வேணும்னு நான் ஏற்றுக்கினேன்.
ஓ, வெரி நைஸ்.
தட்டுக்களிக்கல.
உங்க பேர் என்ன?
கே பாஸ்கர்.
கே பாஸ்கர். பாண்டிச்சேரியில இருக்கீங்களா?
இல்லை, அது தமிழ்நாடுண்ணா.
இது தமிழா? தமிழ்நாடா?
ஆ, பாண்டிச்சேரி உள்ளது அண்ணாண்ட.
அந்த சைடு பாண்டிச்சேரி, இது தமிழ்நாடு. எஸ்டர்டே கூட அதான் சொன்னாரு. எனக்கு பெங்களூர் இல்லையா, அது சரியா புரியல.
ஆமாம் ஆமாம்,
அது ஏன் கடல்ல அந்த அந்த போட்டெல்லாம் அங்கே இருக்கும்?
அதான் தொழிலுமா, மீன் பிடிக்கிறதுக்காக.
அங்கே வச்சிருக்காரு. அது எங்கே போறது இல்ல வர்றது இல்ல, ஏன் பண்ணிட்டு இருக்கா
மாப்பு வரல, மாப்பு கிளம்புவோம், அது வந்தால் தான் தள்ளுவாங்க.
அது? ஆமாவா? அது அங்கே இருக்கா?
ஆ,
ஸ்டாண்டிங்லனே இருக்கா? வேற எங்கே போக மாட்டாதா?
அங்கே இரும்பு இல்லை, அந்த வளையம் போல் போட்டு அடிச்சுட்டு கயிறு கொடுப்பாங்க.
ஆ ஆ ஓகே
கயிறு கொடுத்து மேலே கட்டிக்குவாங்க.
ஓகே.
அது அந்த ஆங்கரில் தங்கிடாது.
ஓ, அங்கே தங்கிடும்.
ஆமாம், அது அதில் போட்டில் கொஞ்சம் இருக்குது, அது வந்தால் காமிக்கலாம்.
ஆமாவா? நான் அப்புறம் வரேன், அங்கே போயிட்டு வரேன், அப்புறம் வரேன். Thank you so much, bye.
சரிம்மா சரிம்மா, சரி, பாய்.
Bye bye.